ಯಾರಾದರೆ ಕ್ರಿಸ್ತನ ಮಾರ್ಗದಲ್ಲಿ ಆತ್ಮೀಯವಾಗಿರ್ತಾರೋ ಅವ್ರನ್ನ ಕೊಲ್ಲಬೇಕಂತ ದಮಸ್ಕನಿಂದ ಯೆರೂಸಲೇಮಿಗೆ ಹೋಗುತ್ತಾ ಇರುವಾಗ ದೇವರು ಸುಮ್ಕಿರ್ತಾನ್ರಿ? ದೇವರು ಮಹಾದೇವರು, ಅವನು ಯೇಸು ಕ್ರಿಸ್ತ ಪರಿಶುದ್ಧನು, ಪರಿಶುದ್ಧನು, ಅತಿ ಪರಿಶುದ್ಧನು. ಈಗ ದಮಸ್ಕನಲ್ಲಿ ಹೋಗ್ತಾ ಇದ್ದಾನೆ. ದಮಸ್ಕಿಗೆ ಹೋಗಿ ಯೇಸು ಕ್ರಿಸ್ತನ ಮಕ್ಕಳು ಯಾರಾರಿದ್ರೆ ಹಿಡ್ಕೊಂಡು ಅವ್ರನ್ನ ಕೊಲ್ಲಬೇಕು, ಸಾಯಿಸಬೇಕು, ಇಲ್ಲಂದ್ರೆ ಸೆರೆಗೆ ಹಾಕಬೇಕು. ಇಂಥ ಸಮಯದಲ್ಲಿ ಪ್ರಕಾಶದ ಪ್ರಭಾವವು ಕೂಡಿದ ದರ್ಶನ ಕೊಟ್ಟು ದೈವ ದರ್ಶನವಾಯಿತು. ದೇವರನ್ನ ಪ್ರತ್ಯಕ್ಷವಾಗಿ ಕಂಡ, ಬೆಳಕು ಹೊಳೆಯಿತು, ಯೇಸು ಕ್ರಿಸ್ತನ ಸ್ವರೂಪವು ಕಾಣಿಸಿಕೊಂಡ. ಅದು ಫಿಲಮ್ ಅಲ್ಲಿ ಆದ್ರೆ ಆ ಕಣ್ಣುಗಳು ಇದ್ದವು ನೋಡಿದ್ರ ನಮಗೆ ತೋರಿಸೋದು ಫಿಲಮ್ ಅಲ್ಲಿ. ಆದ್ರೆ ನಾವು ವಾಕ್ಯಭಾಗವು ಏನು ಹೇಳುತ್ತೆ ಅಂದ್ರೆ, ದೇವರ ಪ್ರಕಾಶಮಾನವು ಸೌಲನಿಗೆ ಪ್ರಕಾಶವಾಯಿತು, ಪ್ರತಿಬಿಂಬ ತೋರಿಸ್ತು, ಸ್ವರೂಪವು ತೋರಿಸ್ತು. ತನ್ನ ಸ್ವರೂಪದಲ್ಲಿ ಮಾರ್ಪಡಿಸಬೇಕಂದ ದೇವರ ಆಲೋಚನೆ ಮುಖ್ಯವಾದ ಉದ್ದೇಶ. ಈಗ ಕಣ್ಣುಗಳು ಕಾಣಿಸುವುದಿಲ್ಲ. ಯಾರಿಗೆ? ಸೌಲನಿಗೆ. ಏನ್ ಮಾಡ್ಬೇಕಂತ ಹೋಗಿದ್ದಾನೆ? ಸೆರೆ ಹಾಕಬೇಕು, ಕ್ರೈಸ್ತರ ಮಕ್ಕಳನ್ನ ಸೆರೆ ಹಾಕಬೇಕು. ಗಮಲಿಯದಲ್ಲಿ ಓದಿಕೊಂಡ. ಗಮಲಿಯ ಅಂದ್ರೆ ಮಹಾ ಪುರುಷನು. ಯಾಕೆಂದ್ರೆ ಅವರು ಧರ್ಮಶಾಸ್ತ್ರವನ್ನು ನಿಷ್ಠೆಯಾಗಿ ಪ್ರತಿಷ್ಠಿಸುವ ಅವರು. ಯೆಹೋವ ಧರ್ಮಶಾಸ್ತ್ರವಂದ್ರೆ ಅವರಿಗೆ ಅಷ್ಟು ಪ್ರತಿಷ್ಠೆಯಿಂದ ಮಾಡ್ತಾ ಇದ್ದ.